ನಮಸ್ತೆ ವೀಕ್ಷಕರೇ, ನೀವು ನಂಬಿದಂಥ ವ್ಯಕ್ತಿ ಅಥವಾ ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದರೆ, ನೀವು ಇಷ್ಟಪಡುವಂಥ ವ್ಯಕ್ತಿ ನಿಮ್ಮ ಹತ್ರ ಬರ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡ್ಬೋದು. ವೀಕ್ಷಕರೇ, ಅರಿಶಿಣವನ್ನು ತಗೋಬೇಕಾಗ್ತದೆ ಮತ್ತು ಒಂದು ಬಿಳಿ ಹಾಳೆಯನ್ನು ತಗೋಬೇಕು. ತಗೊಂಡು ವೀಕ್ಷಕರೇ, ನಿಶಬ್ದವಾದಂಥ ಒಂದು ಸ್ಥಳದಲ್ಲಿ ಕುತ್ಕೊಂಡು ಅರಿಶಿಣವನ್ನು ತಗೊಂಡು ಆ ಬಿಳಿ ಹಾಳೆ ಮೇಲೆ ಈ ಮಂತ್ರವನ್ನು ಹೇಳ್ತಾ ಅವರ ಹೆಸರನ್ನು ಬರಿಬೇಕು. ಅರಿಶಿಣವನ್ನು ತಗೋಬೇಕು, ಈ ಮಂತ್ರ ಹೇಳಬೇಕು, ಅವರ ಆ ಬಿಳಿ ಹಾಳೆ ಮೇಲೆ ಅವರ ಹೆಸರನ್ನು ಬರೀಬೇಕು. ಏನಪ್ಪ ಮಂತ್ರ? ರೀಂ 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 ಅಂತ ಪೂರ್ತಿಯಾಗಿ ಅವರ ಹೆಸರು ಹೇಳೋವರೆಗೂ ಈ ಮಂತ್ರ ಹೇಳ್ತಾ ಇರಬೇಕು. ಬರೆದ್ಬಿಟ್ಟು ವೀಕ್ಷಕರೇ, ಆ ಅರಿಶಿಣ ಇರುವಂಥ ಬಿಳಿ ಹಾಳೆ ಬರೆದಿರ್ತೀರಲ್ಲ, ಸಂಪೂರ್ಣವಾಗಿ ಗಂಟನ್ನು ಕಟ್ಟಿ ನಿಮ್ಮ ಹತ್ರ ಇಟ್ಕೋಬೇಕು. ಮಾಡಿ ಯಾರು ದೂರ ಆಗಿದ್ದಾರೆ ಅಥವಾ ನಿಮ್ಮ ಮೈಗಾದರೂ ಕಟ್ಕೋಬೋದು, ನಿಮ್ಮ ಹತ್ರ ಆದರೂ ಇಟ್ಕೋಬೋದು. ಮಾಡಿ ಸಂಪೂರ್ಣವಾಗಿ ಸೇರ್ತಾರೆ. ನಮಸ್ಕಾರ.